Welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಸೊ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ಆ, ಇವಾಗ ನಿಮ್ಗೆ ಆಲ್ರೆಡಿ ನಾನು ಒಂದು ಎರಡ್ ಮೂರು ಪ್ಲೇಸ್ನ ಪರಿಚಯ ಮಾಡಿದ್ದೀನಿ. ಬಟ್ ಈ ಪ್ಲೇಸ್ ಬಗ್ಗೆ ತುಂಬಾ ಅಂದ್ರೆ ಇದೇ ಮೇನ್ ಪ್ಲೇಸ್ ಅಂತಾನೆ ಹೇಳ್ಬೋದು. ಅಲ್ಲಿ ಒಂದು ಕುಂಟೆ ಇದೆ. ಸೊ ಆಲ್ರೆಡಿ ಆಲ್ರೆಡಿ ಅದರಲ್ಲಿ ಸ್ವಲ್ಪ ನೀರುಗಳೆಲ್ಲ, ಅಂದ್ರೆ ಮಳೆಗಾಲದಲ್ಲಲ್ವಾ, ಸೊ ಅಲ್ಲಿ ಸ್ವಲ್ಪ ನೀರ್ ನಿಂತಿದೆ. ಇದು ಕಾಡ್ ಸಿದ್ದಾಪುರ ಅಂತ. ಇಲ್ಲಿ ಕಾಡಲ್ಲೇ ಈ ಒಂದು ಮಠ ಇದೆ. ಆ ಮಠಕ್ಕೆ ನಾನು ಇವಾಗ ಹೋಗ್ಬೇಕು. ಈ ಮಠಕ್ಕೆ ಹೋಗ್ಬೇಕು ಅಂದ್ರೆ ಸುಮಾರು ಏನು ಓಕೆ ಫ್ರೆಂಡ್ಸ್, ಇಲ್ಲಿದು ಶಿವನ್ ದೇವಸ್ಥಾನ ಅಂತೆ. ಬನ್ನಿ ಒಳಗಡೆ ಹೋಗಿ ನೋಡೋಣ. ಸೊ ಏನಿದೆ ಏನಿಲ್ಲ ಅಂತ. ಒಂದು ಪುಟಾಣಿ ದೇವಸ್ಥಾನ, ಇದಕ್ಕೂ ಕೂಡ ನಾನೂರು ವರ್ಷಗಳ ಕಾಲ ಇತಿಹಾಸ ಇದೆ ಅಂತ ಹೇಳ್ಬೋದು. ಇದು ಕಲ್ಲಿಂದಾನೇ ಕಟ್ಸಿದ್ದಾರೆ. ಅಂದ್ರೆ ಈ ಕಲ್ಲನ್ನ ನಾವ್ ಈಗ ಹುಡುಕಿದ್ರು ಕೂಡ ನಮ್ಗೆ ಸಿಗಲ್ಲ. ನೋಡಿ ಕಲ್ಲೆಲ್ಲ ಎಷ್ಟು ಇದು ಇದೆ. ಓಕೆ, ನಾನೂರು ವರ್ಷಗಳ ಕಾಲದ ಒಂದು ದೇವಸ್ಥಾನ ಇದು. ಆಗ ಅಶೋಕ ಚಕ್ರವರ್ತಿಯವರು ಆ, ಆಳ್ವಿಕೆ ಮಾಡುವಾಗ ಕೆಲವೊಂದು ಸಾಮ್ರಾಜ್ಯಗಳನ್ನ ಅವರು ವಶಪಡಿಸ್ಕೊಂಡಾಗ ನಡೆದಿರುವಂತ ಒಂದು ಒಳಗಡೆಯಿಂದ ತಗೋ. ಇದೇನಾ ನೋಡಿ, ಇಲ್ಲೇ ಒಂದು ಪುಟಾಣಿ ಒಂದು ಲಿಂಗ ಇದೆ. ಅಂದ್ರೆ ಇದು ನಾನೂರು ವರ್ಷಗಳ ಹಿಂದೆ ಇರುವಂತ ಲಿಂಗ ಇದು. ಇದು ಸಾಮಾನ್ಯವಾದದಲ್ಲ, ಅದು ಪುಟ್ಟ ದೇವಸ್ಥಾನ ನೋಡ್ತಾ ಇದೀರಲ್ಲ, ಇದು ನಾನೂರು ವರ್ಷಗಳ ಹಿಂದೆ ಇರುವಂತ ಒಂದು ಇದು ದೇವಸ್ಥಾನ. ಹಾಗಾಗಿ ಈ ತರ ಇದೆ ಅಂತ ಹೇಳ್ಬೋದು. ಇದು ರೀಸೆಂಟ್ ಆಗಿ ಕಟ್ಟಿರೋದಂತೂ ಅಲ್ಲ. ಓಕೆ, ಸೊ ಅಲ್ಲಿ ಇಲ್ಲಿ ಇಲ್ಲಿ ನೋಡಿ, ಇಲ್ಲೇನೋ ಕಲ್ಲುಗಳಿದಾವೆ ಫ್ರೆಂಡ್ಸ್. ಇಲ್ಲಿ ನೋಡಿ, ಇದು ಗಣಪತಿ. ಓಕೆ, ಸುಮಾರು ವರ್ಷಗಳ ಕಾಲದ ಒಂದು ಗಣಪತಿ ಇದು. ಏನ್ ಏನ್ ನೋಡಿ, ಇದು ನೋಡಿದ್ರೇನೆ ಗೊತ್ತಾಗುತ್ತೆ. ಆಲ್ಮೋಸ್ಟ್ ಅಲ್ಲಿ ಇಲ್ಲೆಲ್ಲ ಸ್ವಲ್ಪ ಇದ್ ಮಾಡಿದ್ದಾರೆ ಜನ. ಸುಮಾರು ವರ್ಷಗಳ ಕಾಲ ಕಟ್ ಕೆತ್ತಿರುವಂತ ಒಂದು ಗಣಪತಿ ಇದು. I mean ಸುಮಾರು ವರ್ಷಗಳ ಕಾಲದ ಗಣಪತಿ ಇದು. ಈಗ ಇಲ್ಲಿ ಎಲ್ಲ ಮೇಲ್ಗಡೆ ಹೋಗೋಣ. ಇನ್ನು ಅದ್ರ ಬಗ್ಗೆ ಅಂತೂ ನೀವು ತಿಳ್ಕೊಳ್ಳೋದು ತುಂಬಾನೇ ಇದೆ. ಯಾಕಂದ್ರೆ ಅಲ್ಲಿ ಸಾವಿರಾರು ಜನ ಭಕ್ತಾದಿಗಳನ್ನ ಊಟ ಊಟದ ವ್ಯವಸ್ಥೆ ಮಾಡ್ತಾರಂತೆ. ಯಾಕಂದ್ರೆ ಈಗಿನ ಕಾಲದಲ್ಲಿ ಒಬ್ರಿಗೆ ಒಬ್ರಿಗೆ ಊಟ ಮಾಡ್ಸೋದೇ ತುಂಬಾ ಕಷ್ಟ ಆಗಿದೆ. ಅಂಥದ್ದಲ್ಲಿ ಸಾವಿರಾರು ಜನ ಭಕ್ತರನ್ನ ಅಲ್ಲಿ ಊಟದ ವ್ಯವಸ್ಥೆ ಮಾಡಿ, ಅಲ್ಲಿ ಬಂದಿರುವಂತ ಭಕ್ತರಿಗೆ ನೋಡ್ಕೊಳ್ಳೋಕೆ ಅಂತ ಒಂದು ವ್ಯವಸ್ಥೆ ಮಾಡಿ, ಅದು ಅಷ್ಟು ಬೆಟ್ಟದ ಮೇಲೆ. ಇದು ಮೊದ್ಲೆಲ್ಲ ಬಟ್ ಬೆಟ್ಟದ ಮೇಲೆ ಜನಗಳು ವಾಸ ಮಾಡ್ತಾ ಇದ್ರಂತೆ. ಆದ್ರೆ ಈಗ ಬೆಟ್ಟದ ಕೆಳಗಡೆ ಬಂದಿದ್ದಾರೆ. ಯಾಕಂದ್ರೆ ಆ, ಮೊದ್ಲೆಲ್ಲ ಮಳೆ ಎಲ್ಲ ಜಾಸ್ತಿ ಇರೋದ್ರಿಂದ ಮೇಲೆ ಹೋಗಿ ವಾಸ ಮಾಡ್ತಾ ಇದ್ರಂತೆ. ಮಳೆಗಾಲದಲ್ಲೆಲ್ಲ ಕೆಳಗಡೆ ಎಲ್ಲ ಸಾಮಾನ್ಯವಾಗಿ ಅಲ್ಲೇ ಜನ ವಾಸ ಮಾಡ್ತಿದ್ರಂತೆ. ಆಮೇಲೆ ಮಳೆಗಾಲದಲ್ಲೆಲ್ಲ ಕಮ್ಮಿ ಆಗ್ತಿದ್ದಂಗೆ ಆಮೇಲೆ ಆಮೇಲೆ ಜನಗಳು ಬಂದು ಇಲ್ಲಿ ಕೆಳಗಡೆ ಮನೆ ಕಟ್ಕೊಂಡು ವಾಸ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಅದು ನಾನ್ನೂರು ವರ್ಷಗಳ ಹಿಂದೆ ಇರುವಂತ ಒಂದು ಸ್ಥಳ ಅಂತ ಹೇಳ್ಬೋದು. ಇದು ಅಶೋಕ ಈ ಅಶೋಕ ಚಕ್ರವರ್ತಿಯವರು ನಮ್ಮ ದೇಶದ ಒಂದು ಬಾವುಟದಲ್ಲಿ ಮಧ್ಯದಲ್ಲಿ ಒಂದು ಅಶೋಕ ಚಕ್ರ ಬರುತ್ತೆ ಗೊತ್ತಾ, ಆ ಒಂದು ಅಶೋಕ ಚಕ್ರವರ್ತಿಯವರು ಆಳಿದಂತ ಒಂದು ಸ್ಥಳ. ಅಂದ್ರೆ ಅವರು ಆ ಈ ಸಾಮ್ರಾಜ್ಯನ ವಶಪಡಿಸ್ಕೊಂಡಿದ್ರು. ಅವ್ರ ಆಳ್ವಿಕೆಯಲ್ಲಿ ಇರೋದ್ರಿಂದ ಅದನ್ನ ಇದನ್ನ ಅಶೋಕ ಸಿದ್ದಪುರ, ಕಾಡ್ ಸಿದ್ದಪುರ ಅಂತ ಕರೀತಾರಂತೆ. ಫೈನಲಿ ಅಲ್ಲಿ ಹತ್ಬೇಕು, ತುಂಬಾ ಕಷ್ಟ ಇದೆ ಅಲ್ಲಿ ಹತ್ತೋದು. ಓಕೆ ಹ್ಮ್ ಫ್ರೆಂಡ್ ಫ್ರೆಂಡ್ಸ್ ಇದು ನೋಡಿ, ಇದು ಬರೀ ಒಂದು ಕ ಈ ತರ ಒಂದು ಕಲ್ಲಿನ ಮೇಲೆ ನಿಂತಿದೆ ಇದು. ನಿಜವಾಗ್ಲೂ ಸೀರಿಯಸ್ಲಿ ನೀವು ನೋಡಿ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಇಷ್ಟು ದೊಡ್ಡ ಒಂದು ಕಲ್ಲಿದೆ ಅಲ್ಲ, ಈ ಕಲ್ಲು ಈ ಒಂದು ಕಲ್ಲಿನ ಮೇಲೆ ನಿಂತಿದೆ. ಇದು ಏನಾದ್ರೂ ಮಿಸ್ಟೇಕ್ ಆದ್ರೆ ಎಷ್ಟು ದೂರ ಹೋಗ್ಬೋದು ಅನ್ನೋದು ನಾವು ಇಮ್ಯಾಜಿನ್ ಕೂಡ ಮಾಡ್ಕೊಳಕ್ಕಾಗಲ್ಲ. ಎಷ್ಟು ದೊಡ್ಡ ಕಲ್ಲಿದೆ ಸೀರಿಯಸ್ಲಿ. ಈ ಬೆಟ್ಟ ಹತ್ತಷ್ಟ್ರಲ್ಲಿ ತುಂಬಾನೇ ಕಷ್ಟ ಇದೆ. ನಾನು ಇದೆಲ್ಲ ಒಂಥರ ವಿಸ್ಮಯ ಅಂತ ಹೇಳ್ಬೋದು. ಯಾಕಂದ್ರೆ ನಾನೂರು ವರ್ಷ ಹಳೇ ಕಾಲದ್ದು ಅಂತ ಒಂದ್ ಸ್ಥಳಕ್ಕೆ ಬಂದಿದೀವಿ. ಇಲ್ಲಿ ವಿಸ್ಮಯ ವಿಸ್ಮಯದಲ್ಲಿ ವಿಸ್ಮಯ ನೋಡ್ತಾ ಇದ್ದೀನಿ ನಾನು. ಇದೆಲ್ಲ ನನ್ನ ಲೈಫಲ್ಲಿ ನೋಡೇ ಇಲ್ಲ ನಾನು. ಆಗಿದೆ ಮಾತ್ರ ನೇಚರು ತುಂಬಾ ಖುಷಿ ಆಗ್ತಿದೆ. ಈ ತರ ಒಂದ್ ಒಳ್ಳೆ ನೇಚರ್ ನೋಡ್ತಾ ಇದ್ದೀನಿ. ಇಲ್ಲಿ ಬಂದ್ರೆ ನಿಮ್ಗೆ ರೂಟ್ ಏನಾದ್ರೂ ಮಿಸ್ಟೇಕ್ ಆಗ್ಬಾರ್ದು ಅಂತ ನೋಡಿ ಅವ್ರು ಕ್ಲಿಯರ್ ಆಗಿ ಬರ್ದಿದ್ದಾರೆ. ಇಲ್ಲಿ ನೋಡಿ, ಈ ತರ ಒಂದು ಸಿಂಹ ಮೇಲ್ಗಡೆ ಹೋದ್ಮೇಲೆ ಸಿಂಹ ಗರ್ಜನೆ ಅಂತ ಇದೆ ದಾರಿ. ಈ ಒಂದು ಮ್ಯಾಪ್ ಇದೆಯಲ್ಲ ಹಿಂಗ್ ಹೋಗುತ್ತೆ. ಓಕೆ, ಸೊ ನೀವು ಇಲ್ಲಿ ಬಂದ್ರೆ ತುಂಬಾ ಕ್ಲಿಯರ್ ಆಗಿ ನಿಮ್ಗೆ ಗೊತ್ತಾಗಿಲ್ಲ ಅಂದ್ರೂ ಅಲ್ಲಿ ಮ್ಯಾಪ್ ಮಾಡಿರ್ತಾರೆ ಅವರು ಮಾರ್ಕ್ಗಳು. ಆ ಮಾರ್ಕ್ ಮುಖಾಂತರ ನೀವು ಹೋಗ್ಬೇಕು ಮೇಲೆ. ಓಕೆ ಅಂತ ನಿಮ್ಗೆ ಗೊತ್ತಾಗುತ್ತೆ, ಅವ್ರು ಕ್ಲಿಯರ್ ಆಗಿ ಮಾರ್ಕ್ ಮಾಡಿರ್ತಾರೆ ನೀವು ಹೆಂಗ್ ಹೋಗ್ಬೇಕು ಅಂತ. ಇಲ್ಲಿ ಬಂದ್ರೆ
ಸಾಕಾಗಿದೆ.
ಅಯ್ಯೋ ಇಲ್ಲ ಇಲ್ಲ, ಇದು ಒಳಕಲ್ಲು, ಒಳಕಲ್ ಇದು ಒಳಕಲ್ಲು. ಮೋಡ ಮುಚ್ಕೊಂಡಿರೋದ್ರಿಂದ ಏನು ಕ್ಲಿಯರ್ ಆಗಿ ಗೊತ್ತಾಗ್ತಿಲ್ಲ ನಿಮ್ಗೆ. ಇಲ್ಲಿ ನಿಂತು ನೋಡಿದ್ರೆ ಗೊತ್ತಾಗುತ್ತೆ ನಿಮ್ಗೆ. ಅದೇ ಮೇನ್ ರೋಡು ನೋಡು ಹೆಂಗಿದೆ ನೋಡು, ಸಕ್ಕತ್ತಾಗಿದೆ ನೇಚರ್ ಮಾತ್ರ ಸೀರಿಯಸ್ಲಿ. ನೋಡಿ ಅಬ್ಬಾ, ಅದೇನದು ಗುಂಡಿನಾ ಕುಂಟೆ
ಬರ್ರಿ ಇಲ್ಲಿ ಹಿಂದೆ ಹೆಂಗ್ ಬರ್ತಾರೆ ಸ್ವಲ್ಪ.
ಎಲ್ಲ ಎಷ್ಟು ಚೆನ್ನಾಗಿದೆ ಸೀರಿಯಸ್ಲಿ. ತುಂಬಾ ಖುಷಿ ಆಗ್ತಿದೆ ಈ ತರ ಒಂದು ಒಳ್ಳೆ ನೇಚರ್ಗೆ ನಾನು ಬಂದಿರೋದು. ಇವತ್ತು ಇಡೀ ದಿನ ಈ ಶೂಟ್ಗೋಸ್ಕರ. ಫ್ರೆಂಡ್ಸ್ ಇಲ್ಲಿ ನೋಡಿ, ಮತ್ತೆ ಇಲ್ಲಿ ಮಾರ್ಕ್ ಮಾಡಿದ್ದಾರೆ. ಅವ್ರು ಹೆಂಗ್ ಹೋಗ್ಬೇಕು ಅಂತ ಪ್ರತಿಯೊಂದು ಗುಡ್ಡದಲ್ಲೂ ಇದ್ರಲ್ಲೂ ಕೂಡ ಮಾರ್ಕ್ ಮಾಡಿರ್ತಾರೆ. ನೀವು ಅದ್ರ ಮುಖಾಂತರನೇ ಹೋಗ್ಬೇಕು. ನೋಡಿ ಹೆಂಗ್ ನಿಂತ್ಕೊಂಡಿದೆ ಬೆಟ್ಟ, ಕೆಳಗಡೆ ಹಾವು ಗೀವಿದ್ರೆ ಏನ್ ಮಾಡ್ಲಿ. ಇದೆಲ್ಲ ಮಾಡ್ತಿರೋದು ನಾನು ನಿಮ್ಗೋಸ್ಕರ. ಇದನ್ನ ಹತ್ಕೊಂಡು ಹೋಗ್ಬೇಕಂತೆ. ಇಲ್ಲಿ ಮಾರ್ಕ್ ಮಾಡಿದ್ದಾರೆ, ಇಲ್ಲಿದೆ ಮಾರ್ಕ್. ಓಕೆ,
ಹೌದು.
ಇಲ್ಲ ಬರುವಾಗ ಹಂಗೆ ಬಂದ್ಬಿಡೋಣ ಅಂತ ಬೇಗ.
ಅರ್ಧ ಬಂದ್ಬಿಟ್ಟಿದೀನಿ ಇವಾಗ, ಇನ್ನೂ ಅರ್ಧ ಹತ್ತದ್ ಬಾಕಿ ಇದೆ. ಹುಷಾರು ನೀನು. ಹಾ
ಒಳ್ಳೆ ಸುತ್ತಮುತ್ತಲ
ಹೌದಾ?
ಮಳೆ ಇಲ್ಲಲ್ಲ,
ಹಾ
ಬಹಳ ಹಾಳಾಗ್ಬಿಟ್ಟು
ಹ್ಮ್
ಇದು ಮಾತಾಡ್ಸಕ್ಕಾಗಲ್ಲ.
ಇದು ಮಾರ್ಕ್ ಮಾಡಿದ್ದಾರೆ ನೋಡಿ. ನಾನು ಪ್ರತಿಯೊಂದು ಮಾರ್ಕು ನಿಮ್ಗೆ ತೋರಿಸ್ತಾ ಇದ್ದೀನಿ. ಏನಕ್ಕೆ ಅಂದ್ರೆ ಇಲ್ಲಿ ಬಂದ್ರೆ ಇಲ್ಲಿ ಅಡ್ರೆಸ್ ಎಲ್ಲ ಹೇಳಕ್ಕೆ ಅಂತ ಜನ ಇರಲ್ಲ, ಮತ್ತೆ ನೀವು ಕನ್ಫ್ಯೂಷನ್ ಆಗಿ ಈ ಈ ಒಂದು ಶೂಟ್ ಮಾಡ್ಬೇಕಂತ ಅಂದ್ರೆ ನೀವು ಒಂದು ದಿವಸ ಪೂರ್ತಿ ನಿಮ್ ಎಲ್ಲ ಕೆಲಸ ಬಿಟ್ಟು ಬರ್ಬೇಕು. ಹಂಗಿದ್ರೆ ಮಾತ್ರ ಈ ಎಲ್ಲ ಶೂಟ್ನು ನೀವು ತುಂಬಾ ನೀಟಾಗಿ ಮಾಡಕ್ ಸಾಧ್ಯ. ತೋರಿಸು ಆ ಕಡೆ ಎಲ್ಲ ನೋಡಿ ಫ್ರೆಂಡ್ಸ್, ಹೆಂಗಿದೆ, ಸಕ್ಕತ್ತಾಗಿದೆ ಅಲ್ಲ. ಮುಂದೆ ಇರುವಂತ ಸ್ಥಳ ಇದಕ್ಕೆ ಪಾಪ ರೋಡ್ ಗೀಡ್ ಏನು ಮಾಡೋಕ್ಕಾಗಲ್ಲ. ಈ ಪ್ಲೇಸ್ ಹೇಗಿದೆಯೋ ಹಾಗೆ ಪಾಪ ಗೊತ್ತಾಗ್ಬಾರ್ದು, ಜನಗಳಿಗೆ ಕನ್ಫ್ಯೂಸ್ ಆಗ್ಬಾರ್ದು ಅಂತ ಅವರು ರೂಟ್ಗಳೆಲ್ಲ ಬರ್ದಿದ್ದಾರೆ. ಸ್ವಲ್ಪ ಹೊತ್ತು ಕುತ್ಕೊಂಡು ಹೋಗೋಣ ಅನ್ಕೊಂಡಿದೀನಿ, ಯಾಕಂದ್ರೆ ಕೂಡ ಮ್ಯಾಪ್ ಮಾಡಿದ್ದಾರೆ. ನಾನು ನಿಮ್ಗೆ ಪ್ರತಿಯೊಂದು ಮ್ಯಾಪ್ ತೋರಿಸ್ತಾ ಇದ್ದೀನಿ. ಸೊ ನೀವು ಹೋಗ್ತಿರೋ ರೂಟ್ ಕರೆಕ್ಟ್ ಆಗಿದೆ ಅಥವಾ ರಾಂಗ್ ಇದೆ ಅಂತ ಗೊತ್ತಾಗ್ಬೇಕು. ಅವರು ಮಾರ್ಕ್ ಮಾಡಿರೋದ್ರ ಮೇಲೆ ನೀವು ಅರ್ಥ ಮಾಡ್ಕೋಬೇಕು ಕರೆಕ್ಟಾಗಿ ಹೋಗ್ತಾ ಇದ್ದೀರಾ ಅಂತ. ನೋಡಿ ಹೆಂಗಿದೆ ಕಾಡು, ನಾನ್ನೂರು ವರ್ಷಗಳ ಹಿಂದೆ ಇರುವಂತ ಸ್ಥಳ ಇದು. ಏನು ಮಾಡಕ್ಕಾಗಿಲ್ಲ ಅವರು, ಇದು ಹೇಗಿದೆಯೋ ಹಾಗೆ ಬಿಟ್ಟಿದ್ದಾರೆ. ಅವ ಸಿಕ್ಕಾಪಟ್ಟೆ ಭಯಂಕರವಾಗಿದೆ ಸ್ಥಳ ಮಾತ್ರ. ಇಲ್ಲಿ ಜನ ಹೇಗ್ ಬರ್ತಾರೆ ಅನ್ನೋದೇ ನಾನು ಯೋಚನೆ ಮಾಡ್ತಾ ಇದ್ದೀನಿ ಅವಾಗಿಂದ. ಯಾಕಂದ್ರೆ ಈ ಬೆಟ್ಟ ಹತ್ತಿ ಬರೋಕ್ಕಂತೂ ತುಂಬಾನೇ ಕಷ್ಟ ಇದೆ ಇಲ್ಲಿ. ಫೈನಲಿ ನಾವು ಅಷ್ಟು ಕೆಳಗಡೆಯಿಂದ ಇಷ್ಟು ಮೇಲ್ ಬಂದಿದೀವಿ. ಹಾ, ಇನ್ನೂ ಮೇಲೆ ಹೋಗೋದಿದೆ
ಹೆಂಗ ಹೆಂಗ ಬೇಕಾದ್ರೆ ಒಂದು ದಿನ
ಅಲ್ಲ. ನನಗೆ ಹೇಗ್ ಬಂದೆ ಅಂತಾನೆ ಗೊತ್ತಾಗ್ತಿಲ್ಲ ರೂಟ್ ಅಷ್ಟು. ಇಲ್ಲಿ ವಿಶ್ರಾಂತಿ, ಇಲ್ಲಿ ವಿಶ್ರಾಂತಿ ಗುಡಿನ ಗುಹೆ, ವಿಶ್ರಾಂತಿ ಗುಹೆ. ಇಲ್ಲಿ ಬೇಕಾದ್ರೆ ವಿಶ್ರಾಂತಿ ಮಾಡ್ಕೋಬಹುದು ಸ್ವಲ್ಪ ಹೊತ್ತು ಅಂತ. ನೋಡಿ ಏನಿದು ಮನ್ನರಿ ವಿದ್ವಾ ಏನೋ ಬರ್ದಿದ್ದಾರೆ ಆಕ್ಚುಲಿ, ಇಲ್ಲಿ ಮಾರ್ಕ್ ಮಾಡಿದಾರೆ ಅವರು.
ಹ್ಞೂ ಹ್ಞೂ ನಿಧಾನಕ್ಕೆ.
ಹ್ಮ್
ಹಿಂದೆ ಮನೆ ಕಟ್ಟಕ್ಕೆ ಬಳಸ್ತಾ ಇದ್ರು ಇದನ್ನು.
ಹಾ, ತೋರಿಸಿ ಗಾರಿ. ಹಾ ಫ್ರೆಂಡ್ಸ್, ಇದ್ ನೋಡಿ, ಹಿಂದೆ ಮನೆ ಕಟ್ಟಕ್ಕೆ ನಾವು ಇದನ್ನೇ ಬಳಸ್ತಾ ಇದ್ರು ಜನಗಳು. ನೋಡಿ ಹೆಂಗಿದೆ, ನೋಡಿ ಹೆಂಗಿದೆ ಮಣ್ಣು. ಇದನ್ನ ಮನೆ ಕಟ್ಟಕ್ಕೆ ಬಳಸ್ತಾ ಇದ್ರಂತೆ. ಸೊ ಫೈನಲಿ ಹತ್ತತ್ರ ಬಂದ್ಬಿಟ್ಟಿದೀವಿ ಅಪ್ಪ. ಫೈನಲಿ ನೋಡಿ ಹೆಂಗಿದೆ ಪ್ಲೇಸ್ ಮಾತ್ರ ಅಲ್ವಾ. ನೋಡಿ ಇಲ್ಲೂ ಕೂಡ ಮಾರ್ಕ್ ಮಾಡಿದ್ದಾರೆ. ನಾನು ನಿಮ್ಗೆ ಏನಕ್ಕೆ ಈ ಮಾರ್ಕ್ಗಳನ್ನ ತೋರಿಸ್ತಾ ಇದೀನಿ ಅಂದ್ರೆ ನೀವು ಹೋಗುವಾಗ ಕನ್ಫ್ಯೂಸ್ ಆಗ್ಬಾರ್ದು ಅಂತ. ಸೊ ಇಲ್ಲಿ ಬಂದ್ರು ಕೂಡ ಒಬ್ರೇ ಬರೋದ್ ಕಷ್ಟ ಅನ್ಕೊಳ್ತೀನಿ. ಒಂದಿಬ್ರು ಮೂರ್ ಜನ ಅಟ್ಲೀಸ್ಟ್ ಒಂದಿಬ್ರು ಬಂದ್ರೆ ಪರವಾಗಿಲ್ಲ, ಯಾಕಂದ್ರೆ ಗುಡ್ಡ ಇದೆ ತುಂಬಾ ಒಂಥರ. ಫೈನಲಿ ಆ ಪ್ಲೇಸ್ಗೆ ಹತ್ತತ್ರ ಬಂದ್ವಿ. ಆ ಕಡೆ ಎಲ್ಲ ತೋರಿಸಿ ಎಷ್ಟು ಚೆನ್ನಾಗಿದೆ ವಾತಾವರಣ. ಒಂದ್ ನಾಲ್ಕೈದು ರೀಲ್ಸ್ ಮಾಡ್ಕೊಳ್ಳೋಣ. ಬಾ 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 ಬಾ, ಏನ್ ಪ್ಲೇಸ್ ಅಪ್ಪ ಇದು. ನನ್ನ ಲೈಫಲ್ಲಿ ಯೂಟ್ಯೂಬ್ ಮಾಡಿದಕ್ಕೆ ಸ್ವಾರ್ಥಕ ಆಯ್ತು ಅಂತ ಪ್ಲೇಸ್ ನೋಡಿದೆ. ಇಲ್ಲಾಂದ್ರೆ ನಾನು ಸುಮ್ಮನೆ ಬರೋಳೆ ಅಲ್ಲ ಯಾವ ಪ್ಲೇಸ್ಗೂ. ಅದ್ ಮಾಡಿದ್ಕೆ ಅಂತ ಸ್ವಲ್ಪ ಜಾಸ್ತಿ ಆಸಕ್ತಿ ತೋರಿಸ್ತಾ ಇದ್ದೀನಿ ಯೂಟ್ಯೂಬ್ ಬಗ್ಗೆ. ನೋಡಿ ತೋರಿಸ್ತಾ ಬರ್ತಾ ಇದ್ದೀನಿ ನಿಮ್ಗೆ ಹೇಗೆ ಹೋಗ್ಬೇಕು ರೂಟು ಅಂತ. ಕಾಡ್ ಸಿದ್ದಾಪುರ ತುಂಬಾ ಖುಷಿ ಆಗ್ತಿದೆ, ಯಾಕೆ ನಾನ್ನೂರು ವರ್ಷಗಳ ಹಿಂದೆ ಇರುವಂತ ಸ್ಥಳಕ್ಕೆ ಬಂದಿದ್ದೀನಿ ಅಂತ ಖುಷಿ ಪಡ್ಬೇಕಾ ಅಥವಾ ಇಷ್ಟು ಹತ್ಕೊಂಡ್ ಬರ್ತಾ ಇದ್ದೀನಿ. ಹುಷಾರು ನೀನು, ಹೆಂಗ್ ಹತ್ಕೊಂಡ್ ಬಂದ್ವಿ ಅಂತಾನೆ ಗೊತ್ತಾಗ್ತಿಲ್ಲ. ಹಿಂದೆ ತಿರುಗಿ ನೋಡಿದ್ರೆ ಏನೂ ಅರ್ಥ ಆಗಲ್ಲ. ಪಾಪ ಜನಕ್ಕೆ ಬರಕ್ಕೆ ಅಂತ ಇಲ್ಲೆಲ್ಲ ಕಲ್ಕೊಟ್ಟಿದ್ದಾರೆ. ನಾನು ಹಿಂಗೆ ಬರ್ತಾ ಇದ್ದೀನಿ, ನೀವು ಹಿಂಗೆ ಬಂದ್ಬಿಡಿ ನಂತರ. ಹಿಂಗೆ ಬರೋದು ಜೀವನದಲ್ಲಿ ಎಲ್ರು. ಎಲ್ಲ ಬ್ಯಾಕ್ಗ್ರೌಂಡ್ ತೋರಿಸ್ಬಿಡು ಎಲ್ಲ ಕಡೆಗೂ. ಜಾಸ್ತಿ ಎಡಿಟಿಂಗ್ ಏನ್ ಮಾಡೋದಿರಲ್ಲ, ಈಗ ಆಲ್ರೆಡಿ ಮಾತಾಡಿದೀವಲ್ವಾ, ಅದನ್ನೇ ಸ್ವಲ್ಪ ಕಟ್ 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 ಮಾಡಿ ಪೋಸ್ಟ್ ಮಾಡಕ್ ಈಸಿ ಆಗುತ್ತೆ. ಸಿಕ್ಕಾಪಟ್ಟೆ ಮಾತ್ರ ಭಯಂಕರವಾಗಿರೋ ಸ್ಥಳಪ್ಪ ಇದು. ನನ್ನ ಲೈಫಲ್ಲೇ ಅನ್ಕೊಂಡಿರ್ಲಿಲ್ಲ ಇಂಥ, ಅಂದ್ರೆ ಅಶೋಕ ಚಕ್ರವರ್ತಿ ಹೆಸರು ಅವ್ರ ಬಗ್ಗೆ ತಿಳ್ಕೊಬೇಕಂತ ಬಹಳ ಆಸಕ್ತಿ ಇತ್ತು. ಆದ್ರೆ ಫೈನಲಿ ಅಲ್ಲೇ ಬಂದಿದ್ದೀನಿ ಅವ್ರು ಆಳಿರುವಂತ ಒಂದು ಸ್ಥಳಕ್ಕೆ. ಫ್ರೆಂಡ್ಸ್ ನೋಡಿ, ಇಲ್ಲಿ ನಿಂತ್ಕೊಂಡ್ರೆ ನನ್ ಕೆಳಗಡೆ ಬಂದಿರುವಂತ ಆ ಒಂದು ಶಿವನ್ ದೇವಸ್ಥಾನ ಮತ್ತೆ ಅಲ್ಲಿ ನೋಡಿ ಪುಟಾಣಿ ಒಂದು ಕಾರ್ ಕಾಣಿಸ್ತಾ ಇದೆಯಲ್ಲ ನೋಡಿ, ಅಲ್ಲಿಂದ ನಾವು ಇಷ್ಟು ದೂರ ಬಂದಿರೋದು. ಕ್ಲಿಯರ್ ಆಗಿ ನಿಮ್ಗೆ ಕಾಣಿಸುತ್ತೆ, ನೀವು ನೋಡ್ಬೋದು. ನೋಡಿ ಇಲ್ಲಿ ಹೆಂಗ್ ಬಂದೆ ಅಂತ ಕೂಡ ಗೊತ್ತಾಗಲ್ಲ, ಆ ತರ ಬಂದಿರ್ತೀರಾ. ಭಯ ಆಗಲ್ಲ ನಿಮ್ಗೆ? ಹ್ಮ್ ನೋಡಿ ನಾನು ಎಷ್ಟು ಆರಾಮಾಗಿ ಬರ್ತಾ ಇದ್ದೀನಿ. ಏನಾದ್ರು ಅನಿಸ್ತಿದ್ಯಾ? ನನಗೆ ಸುಸ್ತಂದ್ರೆ ಏನು ಅಂತಾನೆ ಗೊತ್ತಿಲ್ಲ. ಹಿಂಗೆ ಹಿಂಗೋಗಿ ಫ್ರೆಂಡ್ಸ್, ಹಿಂಗೋಗಿ. ಏನು ಸೂಪರ್ ಆಗಿದೆ ಮಾತ್ರ ಪ್ಲೇಸ್. ಈ ಪ್ಲೇಸ್ಗೆ ನಾವು ಬರಕ್ಕೆ ಫಾರ್ಟಿ ಫಾರ್ಟಿ ಫೈವ್ ಮಿನಿಟ್ಸ್ ತಗೊಂಡಿದೀವಿ ಅನ್ಕೊಳ್ತೀನಿ ನನ್ನ ಪ್ರಕಾರ, ಆಯ್ತಾ? ಆದ್ರೆ ಈ ಪ್ಲೇಸ್, ಈ ಮಠದ ಸ್ವಾಮೀಜಿಯವರು ಹತ್ತು ಹದಿನೈದು ನಿಮಿಷಗಳಲ್ಲಿ ಈ ಬೆಟ್ಟನ ಹತ್ತಾರಂತೆ. ಐವತ್ತು ಚೀಲ, ಐವತ್ತು ಕೆಜಿ ಚೀಲ ಹೊತ್ಕೊಂಡು. ಯಾಕಂದ್ರೆ ಇದು ಸಾಮಾನ್ಯವಾದ ಮಾತಲ್ಲ. ಬರೀ ನಮ್ಮ ಹತ್ರ ಕೈಯಲ್ಲಿ ಏನಿಲ್ಲ, ಆದ್ರೂ ಕೂಡ ಈ ಬೆಟ್ಟನ ನಾವು ಅದು ಎರಡ್ ಸಲ ಕುತ್ಕೊಂಡು ನಿಂತ್ಕೊಂಡು ಕಷ್ಟಪಟ್ಟು ಹತ್ಕೊಂಡ್ ಬಂದಿದ್ದೀವಿ. ಬಟ್ ಸ್ವಾಮೀಜಿ ಅವರು ಇದೇ ಬೆಟ್ಟ ಹತ್ತಕ್ಕೆ ಹತ್ತು ಹದಿನೈದು ನಿಮಿಷದಲ್ಲಿ ಅದು ಐವತ್ತು ಕೆಜಿ ಚೀಲ ಇಟ್ಕೊಂಡು ಬರ್ತಾರಂತೆ. ಫ್ರೆಂಡ್ಸ್, ಮಳೆ ಕೂಡ ಬರ್ತಾ ಇದೆ. ಅದೇ ಒಂದ್ ಒಳ್ಳೆ ವಿಷಯ ಏನಪ್ಪಾ ಅಂದ್ರೆ, ಬೆಟ್ಟ ಇನ್ನೇನ್ ಹತ್ತಿ ಸ್ವಲ್ಪ ಹೊತ್ತೆಲ್ಲ ಮಳೆ ಬರ್ತಾ ಇದೆ. ಈ ಬೆಟ್ಟದ ಮೇಲೆ ಆ ಸ್ವಾಮೀಜಿಯವ್ರು ಹೇಗ್ ಬರ್ತಾರಪ್ಪ ಅಂತ ನಾನು ಯೋಚನೆ ಮಾಡ್ತಾ ಇದ್ದೀನಿ ಆಕ್ಚುಲಿ. ಓಕೆ, ಫೈನಲಿ ಹತ್ತತ್ರ ಬಂದಿದ್ದೀವಿ. ಮಳೆ ಕೂಡ ಜೋರಾಗ್ತಿದೆ. ಇನ್ನೇನ್ ರೀಚ್ ಆದ್ವಿ ಅನ್ಸುತ್ತೆ. ಸ್ವಲ್ಪ ಬೇಗ ಹೋಗ್ಬಿಡೋಣ. ಫೈನಲಿ ಮಠ ನೋಡ್ಬೋದು ನೀವು. ಇಲ್ಲಿ ನೋಡಿ, ಇದ್ ನೋಡಿದ್ರೆ ಬೆಟ್ಟದ ಮೇಲೆ ಇದೆ ಅಂತ ಅನ್ಸೋದೇ ಇಲ್ಲ, ಆ ತರ ಕಟ್ಸಿದ್ದಾರೆ. ನಮ್ಗೆ ಸ್ವಲ್ಪ ಅನಿಸ್ತಾ ಇದೆ ಬೆಟ್ಟದ ಮೇಲೆ ಇದೆ ಅಂತ. ಇಲ್ಲಿ ನೋಡಿ ಜನ ಹೆಂಗಿದಾರಪ್ಪ. ಫೈನಲಿ ಮಠಕ್ಕೆ ಬಂದ್ವಿ. ಇಲ್ಲಿ ನೋಡಿ, ಅಲ್ಲೆಲ್ಲ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿದ್ದಾರೆ, ಕೈ ಕಾಲು ಮುಖ ತೊಳ್ಕೊಳಕ್ಕೆಲ್ಲ ವ್ಯವಸ್ಥೆ ಮಾಡಿದ್ದಾರೆ. ಸೊ ಬ್ರಹ್ಮಗಿರಿ ಸಿದ್ದೇಶ್ವರ ಸ್ವಾಮಿ ಮಠ ಅಂತೆ. ಫ್ರೆಂಡ್ಸ್, ಒಂದ್ ಒಳ್ಳೆ ವಿಷಯ ಏನಪ್ಪಾ ಅಂದ್ರೆ, ನಾವು ಈ ಪ್ಲೇಸಿಗೆ ಬಂದ ತಕ್ಷಣ ಮಳೆ ಬರ್ತಾ ಇದೆ. ನಾವು ಇದೇ ಅರ್ಧದಲ್ಲಿ ಇದ್ರೆ ಮಳೆ ಬಂದಿದ್ರೆ ಖಂಡಿತವಾಗ್ಲೂ ಈ ಪ್ಲೇಸ್ ನಾವು ರೀಚ್ ಆಗಕ್ ಆಗ್ತಿರ್ಲಿಲ್ಲ. ನೋಡಿ ಇಲ್ಲಿ ದಾಸೋಹದ ವ್ಯವಸ್ಥೆ ಹೇಗಿರುತ್ತೆ ಅಂತ ನಿಮ್ಗೆ ತೋರಿಸ್ತೀನಿ. ಫಸ್ಟು ಇಲ್ಲಿ ನೋಡಿ, ಇಲ್ಲಿ ಸಾವಿರಾರು ಜನಕ್ಕೆ ಅಡಿಗೆ ವ್ಯವಸ್ಥೆ ಮಾಡಕ್ಕೆ ಅಂತ ಅವ್ರು ಇಲ್ಲಿ ಎಲ್ಲ ಸೌದೆ ತರ ಎಲ್ಲ ಇಟ್ಕೊಂಡಿದ್ದಾರೆ. ಇಲ್ಲಿ ನೋಡಿ, ಅಡಿಗೆ ಮಾಡಿ ಅದೆಲ್ಲ ತೊಳ್ದಿರೋದಿದೆ, ಅಲ್ಲೆಲ್ಲ ನೋಡ್ಬೋದು ಇದೆಲ್ಲ. ಹಾ, ಅಲ್ಲಿ ನೋಡಿ ಎಷ್ಟು ಜನ ಭಕ್ತರು ಊಟ ಮಾಡಿರೋ ಅಂತ ತಟ್ಟೆಗಳೆಲ್ಲ ಹಾಗೆ ಇದೆ. ಒಳಗಡೆ ಹೋಗ್ಬಿಡೋಣವಾ? ಕೈಕಾಲ್ ಮುಖ ತೊಳ್ಕೊಂಡು. ಹಾ, ಇದ್ದೀರಾ?
ಇದ್ದಾರೆ, ಒಳಗಡೆ ಇದ್ರು.
ಇಷ್ಟು ಮೂರ್ ಜನ ಅಷ್ಟೇ ಇದ್ದೀರಾ?
ಹಾಂ, ಇವಾಗ ಮೂರು ಜನ ಇರ್ತೀವಿ.
ಹಾ.
ಬೇರೆ ಟೈಮಲ್ಲಿ ಅಮಾವಾಸ್ಯೆ ದಿನ ಆ ಥರ ಎಲ್ಲ ಬರ್ತಿರ್ತಾರೆ.
ಜನಗಳು ಬರ್ತಾರೆ.
ಅಮಾವಾಸ್ಯೆ ದಿನ ಏನಿಲ್ಲ ಅಂದ್ರೆ ಒಂದು ಐನೂರು ಜನ ಅಂತ ಇದೆ.
ಬರ್ತಾರೆ. ಐನೂರು ಜನಕ್ಕೂ ಅಡಿಗೆ ಮಾಡ್ತೀರಾ?
ಹಾಂ, ಅಡುಗೆ ಐನೂರು. ಇಲ್ಲೇ ಒಲೆಗೆ ಮಾಡೋದಿಲ್ಲ.
ಹ್ಮ್ ಹ್ಮ್ ಹ್ಮ್. ಈಗ ಡೈಲಿ ಎಲ್ಲ ಬಂದ್ರೆ ಹೆಂಗ್ ಮಾಡ್ತೀರಾ?